ಸಿನಿಮಾದಲ್ಲಿ ನೀವು ಇನ್ನೊಂದು ಪಾಯಿಂಟ್ ಹೇಳಿದ್ರಲ್ಲ, ಈಗ ಒಂದು ಹುಡುಗಿಗೋಸ್ಕರ ಇಬ್ರು ಗುದ್ದಾಡ್ತೀವಿ ಅಂದ್ರೆ ನಿಮ್ಮಲ್ಲೇ ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ನಡೆಯುತ್ತೆ.
ಹಾಂ
ಸೊ ಯಾರು ಸಿಗ್ತಾರೆ ಹುಡುಗಿ ಕೊನೆಗೆ? ನೀವೇ ತ್ಯಾಗ ಮಾಡ್ತೀರಾ ಇಲ್ಲ ಸರ್?
ಸರ್, ನೀವು ಎಲ್ಲಾದರೂ ಸಿಕ್ಕಿರೋದು ನೋಡಿದ್ದೀರಾ ಸರ್ ನಮಗೆ? ಅಲ್ಲಿ ನಮಗೆ ಯಾರಾದರೂ ಬಿಟ್ಕೊಟ್ಟಿರೋರು ನೋಡಿದ್ದೀರಾ? ಇರಲ್ಲಪ್ಪ ನೀನು ತಗೋಪ್ಪ. ಇಲ್ಲ ಸರ್, ಇಲ್ಲಿ ಆ ವಿಷಯದಲ್ಲಂತೂ ನಾವೆಲ್ಲ ಬೇಸತ್ತವ್ರು ಸರ್, ಬರಗೆಟ್ಟವರು ಅಂತಲೇ ಹೇಳ್ಬೋದು ಸರ್. ಯಾ
ಅಲ್ಲ, ಸಿನಿಮಾದಲ್ಲ ರಿಯಲ್ ಲೈಫ್ ಹೇಳ್ತಾ ಇದ್ದೀನಿ.
ರಿಯಲಲ್ಲೂ ಹೇಳ್ತಿದ್ದೀನಿ ಸರ್ ನಾನು, ಸಿನಿಮಾದಲ್ಲಿ ಬಿಟ್ಟಾಕಿ ರಿಯಲಲ್ಲೂ ಹೇಳ್ತಿದ್ದೀನಿ. ಯಾರೂ ಕೊಡಲ್ಲ ಸರ್, ಏನಿಲ್ಲ ಸರ್, ನಾವೇ ಅಷ್ಟೇ ಖುಷಿ ಪಡಬೇಕು.
ನಾವೇ ಹುಡ್ಕೊಂಡು ಮದುವೆ ಆಗ್ಬೇಕು, ಸಿಕ್ಕದ್ರೆ ನಮ್ಮ ಫೀಲ್ಡಲ್ಲಿ.
ಹಾಂ, ಸಿಕ್ಕಿದ್ರ ತುಂಬ ಕಷ್ಟ. ಸೊ ಅದು ನನಗೆ ತುಂಬ ಈಸಿ ಆಯ್ತು ಆ್ಯಕ್ಟ್ ಮಾಡಲಿಕ್ಕೆ ಈ ಸಿನಿಮಾದಲ್ಲಿ.
ಓ,
ಹಾಂ, ರೆಗ್ಯುಲರಾಗಿ ನಾನು ಡೈಲಿ ಆ್ಯಕ್ಟ್ ಮಾಡೋದೇ ಅದು. ಸ್ಕೂಲಿಂದನೂ ಮಾಡ್ಕೊಂಡು ಬರ್ತಿದ್ದೆ, ಕಾಲೇಜಲ್ಲಿಂದನಂತೂ ಜಾಸ್ತಿ ಮಾಡ್ತಿದ್ದೆ. ಸೊ ನನಗಿದು ಓ ನಂದೇ ಕ್ಯಾರೆಕ್ಟ್ರ ನೋಡಿ ಮಾಡ್ತೀನಿ, ಆರಾಮಾಗಿ ಮಾಡ್ತೀನಿ ಅಂತ ಆರಾಮಾಗಿ ಮಾಡಿದೆ ನಾನು.
ಸಿಂಗಲ್ಸ್ ನ ಒಂದು ಇದನ್ನ ನೀವು ವೇದನೆ ಹಾಕ್ತಾ ಇದ್ದೀರಾ, ಎಲ್ಲರಿಗೂ ಕನೆಕ್ಟ್ ಆಗುತ್ತೆ ಅದು.
ಅಯ್ಯೋಯ್ಯೋ, ಅವ್ರ ನೋವು ನನಗೆ ನನಗೆ ಅರ್ಥ ಆಗುತ್ತೆ ಸರ್. ಸಿಂಗಲ್ಸ್ ಹೇಳಲಿಕ್ಕೆ ನಾವು ಸ್ಟೈಲಾಗಿ ಹೇಳ್ತೀನಿ, I am single bro, single ಅಂತ. ಒಳಗಡೆ ಇದೆ ಗೊತ್ತಾ ನೋವು, ಆ ದುಃಖ, ಆ ಬೇರೆ ಕಪ್ಪಲ ನೋಡಿದಾಗ ಬೇಜಾರಾಗುತ್ತೆ, ದುಃಖ ಬರುತ್ತೆ. ಮತ್ತು ನಮ್ಮ ಕೆಲಸ ಅವ್ರಿಗೆ ಸಪೋರ್ಟ್ ಮಾಡೋದಷ್ಟೇ. ಸ್ಕೂಲಲ್ಲೂ ಅದೇ ಮಾಡಿದ್ದು ನಾನು, ಕಾಲೇಜಲ್ಲೂ ಅದೇ ಮಾಡಿದ್ದು. ಸಪೋರ್ಟರ್ಸ್ ನಾವು ಅಷ್ಟೇ, ನೀವು ಮಾಡಿರಿ, ನಾವು ಹೊರಗಡೆ ನಿಲ್ಲ, ನಾವು ಹಿಂಗೆ ಹಿಂಗೆ
ನಾವು ಸಿಂಗಲ್ ಆಗಿ ಇದ್ಬಿಡ್ತೀವಿ ಲೈಫ್. ಹಂಗಂದ್ರೆ ಬೇಗ ನಿಮ್ಗೊಂದು ಜೋಡಿ ಸಿಗ್ಲಿಲ್ಲ ಅಂತ ಕೇಳ್ತೀನಿ.
ನೋಡಿ. ನೀವೊಂದು ಹಾಂ ಅಲ್ಲ, ನೀವೊಂದಿದ್ರೆ ನೋಡಿ ಅಂತ ಅಪ್ರೋಚ್ ಮಾಡಿ ಅಂತ.
ಹೇಳಿ ಹೇಳಿ ಹೇಳಿ. ಓ ಹಂಗ, ನೀವು ನಮ್ಗೆ ಹೇಳ್ತಿದ್ದೀರಾ,
ಓಹೋ, ನೀವು ನಂಬ್ತಾರೇನಾ?
ನಾವು ಸಿಂಗಲ್ಸ್.
ಸೂಪರ್ ಬಿಡಿ.
Vasishta simha ಅವ್ರ ಬಗ್ಗೆ ಹೇಳೋದಾದ್ರೆ ಸೊ ಹೆಂಗಿತ್ತು ಜರ್ನಿ ಏನಾದ್ರು ಚಿಕ್ಕದಾಗೆ?
ಸೊ ಅವರೊಬ್ಬರು ಫ್ಯಾಂಟಾಸ್ಟಿಕ್ ಆ್ಯಕ್ಟರ್ ಸರ್, ಅವರು ವರ್ಸಟಲ್ ಆ್ಯಕ್ಟರ್, ತುಂಬ ಈಸಿಯಾಗಿ ಮಾಡ್ತಾರೆ. ಅವರು ಆ್ಯಕ್ಟ್ ಮಾಡಬೇಕಾದ್ರೆ ನಾವು ಮಾನಿಟರ್ ನೋಡಬೇಕಾದ್ರೆ ನಮ್ಗೆ ಅನ್ಸೋದಿಲ್ಲ, ಓ ಇವರು ಆ್ಯಕ್ಟ್ ಮಾಡ್ತವ್ರಾ, ಇಲ್ಲ. ಕಾಮನಾಗಿ ಈಗ ನಾನು ನೀವೇನು ಮಾತಾಡ್ತಿರ್ತೀವಿ, ಇಷ್ಟರಲ್ಲಿ ಆ್ಯಕ್ಟ್ ಮಾಡ್ತಿರ್ತಾರೆ. ಅವ್ರಿಗೊಂದು ಜಡ್ಜ್ಮೆಂಟ್ ಇದೊಂದು ಫ್ರೇಮ್, ನಾನು ಎಷ್ಟು ಮಾಡಬೇಕು, ಯಾವ ಸೀನಿಗೆ ಯಾವ ಥರ ಇರಬೇಕು, ಪ್ರತಿಯೊಂದು. ಸೊ ಒಬ್ಬರು ಒಳ್ಳೆ ಅದ್ಭುತ ನಟ ಸರ್ ಅವರು. ಸೊ ಅವ್ರ ಅವ್ರ ಜೊತೆ ಒಂದು ಕೆಲವು ಸೀನ್ಗಳಿದೆ, ನಾನು ಮಾಡಬೇಕಾದ್ರೆ ನನಗೆ ಅನ್ಸುತ್ತೆ ನಾನು ಆ್ಯಕ್ಟ್ ಮಾಡ್ತಿದ್ದೀನಿ ಅಂತ, ಅವ್ರು ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ ಅನ್ಸೋದಿಲ್ಲ. ಅಷ್ಟು ಈಸಿ ಅವ್ರಿಗೆ. ಅಷ್ಟೊಂದು ಈ ನೀರು ಫ್ಲೋ ಆಗುತ್ತೆ ಗೊತ್ತಾ, ಹಂಗೆ ಫ್ಲೋ ಆಗಿ ಆ್ಯಕ್ಟ್ ಮಾಡ್ಕೊಂಡು ಆರಾಮಾಗಿ ಹೋಗ್ತಿರ್ತಾರೆ. ಅವ್ರೊಂದು ವಾಯ್ಸು, ಅವ್ರೊಂದು ತುಟಿನೂ ನಮ್ಮಷ್ಟು ಓಪನ್ ಮಾಡಲ್ಲ ಅವರು, ನಾನೊಂದಿಷ್ಟು ಓಪನ್ ಮಾಡಿದ್ರೆ ಅಷ್ಟು, ಅವ್ರು ಇಷ್ಟಲ್ಲೇ ಮಾತಾಡ್ತಾರೆ. ಬಟ್ ವಾಯ್ಸ್ ಆ ಬೇಸ್ ಕಿವಿ ಹೊಡಿತಾ ಇರುತ್ತೆ ಇಷ್ಟು ಹತ್ರದಲ್ಲಿದ್ದರೆ. ನೋಡಿ, ಕೆಳಗಡೆ ಇಂಟರ್ವ್ಯೂ ನಡೀತಿದೆ, ಕೆಳಗಿನ ಸ್ಟೆಪ್ ಸಾಲ ಹಿಂಗೆ ಆ ವಾಯ್ಸ್ ಕೇಳ್ತಿದ್ದೆ, ಆ ಬೇಸ್ ವಾಯ್ಸು
ಹೌದು, ನಿಮಗೆ ವಾಯ್ಸ್ ಅವ್ರ ವಾಯ್ಸ್ಗೆ ಫಿದಾ ಆಗ್ಬಿಟ್ರೆ ಸಾಂಗ್, ಅದರಲ್ಲೂ ಆ ಸಾಂಗ್ ಕೇಳ್ತಾ ಇದ್ರೆ ಇನ್ನೂ ಒಂಥರ ಕೇಳ್ತಾನೆ ಇರ್ಬೇಕು ಅಂತ.
ವಾಯ್ಸ್ ವಾಯ್ಸ್ಗೆ ಫಿದಾಗಬೇಕು ಅವ್ರಿನ್ನೂ. ನಾನು ಅದೇ ಯೋಚನೆ ಮಾಡ್ತೀನಿ, ಹೀರೋ ಆಗಿ ಹಿಂಗೆ ಮಾಡ್ತಾರೆ, ನೆಗೆಟಿವ್ ಕ್ಯಾರೆಕ್ಟ್ರೆಲ್ಲ ಅವ್ರು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವ ಲ್ಯಾಂಗ್ವೇಜಸ್ಸಲ್ಲಿದೆ ಎಲ್ಲ ಲ್ಯಾಂಗ್ವೇಜ್ಗೆ ಟ್ರಾವೆಲ್ ಮಾಡ್ಕೊಂಡು ಟಪ ಟಪ ಅಂತ ಹೋಗಿ ಬರ್ತಾರೆ. ಅಂದರೆ ಆ ಥರ ನೋಡಿ ವಾಯ್ಸು ತುಂಬ ರೇರು ಬೇರೆ ಲ್ಯಾಂಗ್ವೇಜಸಲ್ಲೂ ಆ ಥರ ವಾಯ್ಸ್. ಅವ್ರು ವಾಯ್ಸ್ ಇರೋದು ಹಂಗೆ, ಅವ್ರು ಕ್ಯಾಶುವಲಾಗಿ ಮಾತಾಡೋದು ಹೆಂಗೆ, ಸೊ ಅವ್ರಿಗೆ ಈಸಿ ಅದು ಮಾಡಲಿಕ್ಕೆ.
ಹೌದು ಹೌದು, ನಿಮಗೆ ವಿಲನ್ ಮಾಡ್ಬೇಕು ಅಂತ ಅನ್ಸಿಲ್ಲ?
ನಮಗೆ ಆದರೆ ಆ್ಯಕ್ಟ್ ಮಾಡಬೇಕು ಹಾಂ ಅಂತ. ಅಯ್ಯೋ ಸರ್, ನನಗೆಲ್ಲ ಇದೆ ಸರ್, ನಂಗೆ ಹೀರೋ ನಾನು ಅದೇ ಹೇಳಿದೆ ಗೊತ್ತಾ, ಸುತ್ತಿಗೆ
ಕನಸು ಕಾಣೋದು ಅಂತ.
ಎಲ್ಲ ಎಲ್ಲ ಆಗುತ್ತೆ. ಅವರು ಬರಬೇಕಾದ್ರೂ ಇದೆ, ನಂಗೆ ನೆಗೆಟಿವ್ ಮಾಡಬೇಕು ಅಂತಿದೆ, ಬಟ್ ನೋಡುವ ಫ್ಯೂಚರಲ್ಲಿ.
ಇಲ್ಲ ಸರ್, ನೆಗೆಟಿವ್ ನೀವು ಸೂಟ್ ಆಗ್ತೀರಾ ಅನ್ನಿಸ್ತಿದೆ ನನಗೆ ಯಾಕೋ.
ಹೌದಾ?
ಟ್ರೈ ಮಾಡಿ ಹಂಡ್ರೆಡ್ ಪರ್ಸೆಂಟ್.
ಹಾಂ ನೋಡುವ, ನಂಗೆ ನಂಗೆ ಅದು ಆಸೆನೂ ಇದೆ ನೋಡಿ, ಯೋಚನೆ ಇದೆ. ನೀವು ಬೇರೆ ಹೇಳಿದಿರಿ, ಮಾಡುವ ಏನಾದರೂ.
And lovely cinema ಇನ್ನು ಟ್ರೈಲರ್ ರಿಲೀಸ್ ಕಾಯ್ತಾ ಇದ್ದೀವಿ.
ಹೌದು ಹೌದು.
ಸೊ ರಿಲೀಸ್ ಡೇಟ್ ಇನ್ನೂ ಅನೌನ್ಸ್ ಆಗಿಲ್ಲ. ಸೊ ನಿಮಗೆ all the best, ಚೆನ್ನಾಗಿ ಕಂಟಿನ್ಯೂ ಮಾಡಿ ಹೇಳಿ.
So thank you thank you ಅಣ್ಣ. ಸೊ ಅದೇ ಸಿನಿಮಾ ಅತಿ ಶೀಘ್ರದಲ್ಲಿ ರಿಲೀಸ್ ಆಗ್ತದೆ. ಸೊ ಸಿನಿಮಾ ಅಂತೂ ತುಂಬ ಚೆನ್ನಾಗಿದೆ. ಸೊ ಲವ್ ಇದೆ, ಫೈಟ್ ಇದೆ, ಫನ್ ಇದೆ, ಪ್ರತಿಯೊಂದಿದೆ. ಸೊ ಎಲ್ಲರೂ ಬನ್ನಿ, ಸಿನಿಮಾ ರಿಲೀಸ್ ಆದಾಗ ಬಂದು ಸಪೋರ್ಟ್ ಮಾಡಿ, ಸಿನಿಮಾನ ನೋಡಿ. ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ, ಒಂದು ಒಳ್ಳೆ ಲವ್ ಸ್ಟೋರಿ ಸಿನಿಮಾ. ನಿಮ್ಮ ಆಶೀರ್ವಾದ ಟೀಮ್ ಮೇಲೆ, ನಮ್ಮ ಮೇಲೆ ಹಿಂಗೆ ಇರಲಿ. ನಿಮಗೆ thank you sir.
ಕೊನೆಯದಾಗಿ.